ಹಾಯ್, ಇವತ್ತು ಒಂದು ಬಹಳ ಬಹಳ ವಿಶೇಷವಾಗಿರುವಂಥ ಒಂದು ದಿನ ಅಂತ ಹೇಳಿದರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದರೆ, ನಾವು ಸಾಕಷ್ಟು ಬಾರಿ ಸಾಕಷ್ಟು ಎಲ್ರಿಗೂ ಏನು ಮಾಡ್ತೀವಿ ಅಂತ ಹೇಳಿದರೆ ಗ್ರ್ಯಾಟಿಟ್ಯೂಡ್ ಮಾಡ್ತೀವಿ, ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ತಂದೆ ತಾಯಿಗಳಿಗೆ, ಬಂಧು ಬಳಗದವರಿಗೆ, ದೇವರಿಗೆ, ಗುರುಗಳಿಗೆ ನಾವು thanks ಹೇಳ್ತಾ ಇರ್ತೀವಿ, ಧನ್ಯವಾದ, ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ತಾ ಇರ್ತೀವಿ. ಆದರೆ ನಾವು ನೆನಪಿಸ್ಕೊಂಡು ಗ್ರ್ಯಾಟಿಟ್ಯೂಡ್ ಮಾಡುವಂಥದ್ದು ಭಾಳ ಕಡಿಮೆ ಅಂತ ಅಂದರೆ ಅದು ನಮ್ಮ ಸ್ನೇಹಿತರಿಗೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಚಿಕ್ಕಂದಿನಿಂದ ಹಿಡಿದು ಬೆಳೆಯೋವರೆಗೂ ನಮ್ಮ ಜೊತೆಗೆ ಬರುವಂಥವ್ರು ಯಾರು ಅಂತ ಹೇಳಿದರೆ, ನಾವು ಹೊರಗಡೆನೇ ಜಾಸ್ತಿ ಇರ್ತೀವಿ. ಕಲಿಯುವಂಥದ್ದು, ಬೆಳೆಯುವಂಥದ್ದು, ತಿಳ್ಕೊಳ್ಳುವಂಥದ್ದು, ಸ್ಟಡಿ ಮಾಡುವಂಥದ್ದೆಲ್ಲ ಹೊರಗಡೆನೇ ಇರುತ್ತೆ. ಅಂತಲ್ಲಿ ನಮ್ಮ ಮನೇಲಿ ನಮ್ಮವರಾಗಿ ನಮ್ಮ ಕುಟುಂಬದವ್ರು ನಮ್ಮ ಜೊತೆ ಇರೋದಿಲ್ಲ. ಆದರೆ ನಮ್ಮ ಜೊತೆ ಇಲ್ಲಿ ಬರುವಂಥವ್ರು, ನಮ್ಮ ಕೈ ಹಿಡಿದು ನಡೆಸುವಂಥವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಸ್ನೇಹಿತರಾಗಿರ್ತಾರೆ. ಅಂತಹ ನನ್ನ ಬಾಲ್ಯದಿಂದ ಹಿಡಿದು ಇಲ್ಲಿಯವರೆಗೂ ನನ್ನ ಜೀವನದಲ್ಲಿ ಒಂದಲ್ಲ ಒಂದು ಹಂತದಲ್ಲಿ ಒಬ್ಬರಲ್ಲ ಒಬ್ಬರು ನನ್ನ ಸ್ನೇಹಿತರಾಗಿ ನನ್ನ ಜೀವನದಲ್ಲಿ ನೀವೆಲ್ಲರೂ ಬಂದಿದ್ದೀರಾ. ಸೊ ನನಗೆ ನಾನು ಅತ್ತಾಗ ನನ್ನ ಕಣ್ಣು ಒರೆಸಿದ್ದೀರಾ, ನಾನು ಬಿದ್ದಾಗ ನನ್ನ ಕೈ ಹಿಡ್ದು ಎತ್ತಿದ್ದೀರಾ, ನಿನ್ನ ಜೊತೆಗೆ ಯಾವಾಗಲೂ ನಾನು ಇರ್ತೀನಿ ಅಂತ ಹೇಳಿ ನನಗೆ ಜೊತೆಗೆ ಕೊಟ್ಟಿದ್ದೀರಾ. ನಿಮ್ಮ ಸ್ನೇಹ, ಪ್ರೀತಿ, ವಾತ್ಸಲ್ಯ, ಕಾಳಜಿಗೆ ನಾನೆಷ್ಟು ಧನ್ಯವಾದಗಳನ್ನು ಹೇಳಿದ್ರೂ ಸಾಲದು ಅಂತ ಹೇಳ್ತೀನಿ. ಯಾಕೆಂದರೆ ಈ ಸ್ನೇಹ ಅನ್ನುವಂಥದ್ದು ಅಷ್ಟೊಂದು ಬೆಲೆ ಬಾಳುವಂತಹ ಅಮೂಲ್ಯವಾದಂಥ ಒಂದು ಸಂಬಂಧ ಅಂತ ಹೇಳಿದರೆ ತಪ್ಪಾಗಲ್ಲ. ರಕ್ತ ಸಂಬಂಧಕ್ಕಿಂತ ಹೆಚ್ಚಿಂದಾಗಿರೋದು ಅಂಥದ್ದು ಯಾವುದು ಅಂತ ಹೇಳಿದರೆ ಈ ಒಂದು ಸ್ನೇಹ ಬಂಧನ ಆಗಿದೆ. ಸೊ ಈ ಒಂದು ಫ್ರೆಂಡ್ಶಿಪ್ ಡೇನಲ್ಲಿ ಭಾಳ ಖುಷಿಯಾಗುತ್ತೆ. ಏನು ಅಂತ ಹೇಳಿದರೆ, ಫ್ರೆಂಡ್ಶಿಪ್ ಡೇ ಬಂದಿರುವಂಥದ್ದು. ನಾವು ಯಾವಾಗಲೂ ಏನು ಮಾಡ್ತೀವಿ, ಎಲ್ಲರನ್ನೂ ಸ್ನೇಹಿತರನ್ನ, ಕೆಲವ್ರನ್ನ ಹಳಬರು ಯಾರು ನಮ್ಮ ಲೈಫಲ್ಲಿ ಬಂದೋಗಿರ್ತಾರೆ, ನಮ್ಗೆ ಉಪಕಾರ ಮಾಡಿರ್ತಾರೆ. ನಾವು ಇವತ್ತಿದ್ದೀವಿ ಅಂತೇಳಿದ್ರೆ ಅದಕ್ಕೆ ಕಾರಣನೇ ಅವರಾಗಿರ್ತಾರೆ, ಬಟ್ ಅವ್ರನ್ನ ಮರ್ತಿರ್ತೀವಿ ಅಂತ ಎಲ್ಲ ನನ್ನ ಫ್ರೆಂಡ್ಸ್ಗಳನ್ನ ಸ್ಮರಿಸ್ಕೊಳ್ಳುವಂಥ ಒಂದು ಸುದಿನ ಯಾವುದು ಅಂತ ಹೇಳಿದ್ರೆ ಈ ಒಂದು ಫ್ರೆಂಡ್ಶಿಪ್ ಡೇ ಆಗಿದೆ. ಮತ್ತು ಇನ್ನೊಂದು, ಎಲ್ರಿಗೂ ಫೋನ್ ಮಾಡಿ ವಿಶ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಆದರೆ ರೀಸೆಂಟಾಗಿ ನನ್ನ ಮೊಬೈಲು ಫಾರ್ಮೆಟ್ ಆಯಿತು. ಫಾರ್ಮೆಟ್ ಆಗಿರೋ ಕಾರಣ ಎಲ್ಲರ ನಂಬರ್ ಡಿಲೀಟ್ ಆಗೋಗಿದೆ. ಹಳೆ ಫ್ರೆಂಡ್ಸ್ ಎಲ್ಲ ಯಾರಿದ್ರು, ಏನು ಫ್ರೆಂಡ್ಸ್ ಸರ್ಕಲ್ಸ್ ನಂಬರ್ ಇತ್ತು, ಎಲ್ಲದೂ ಡಿಲೀಟ್ ಆಗೋಗಿದೆ. ಹಾಗಾಗಿ ನಾನು ಹೇಳೋದೇನು ಅಂತ ಹೇಳಿದರೆ, ಯಾರ ಹತ್ರ ನನ್ನ ನಂಬರ್ ಇದೆಯೋ ಅವರು ನೀವು ನನಗೊಂದು ಮೆಸೇಜ್ ಮಾಡಿದರೆ ನಿಮ್ಮ ಹೆಸರು ಹಾಕಿ ನಾನು ನಿಮ್ಮ ನಂಬರ್ನ ಸೇವ್ ಮಾಡಿಕೊಂಡು ಮತ್ತೆ ನಿಮ್ಮ ಜೊತೆಗೆ ಮಾತಾಡಲಿಕ್ಕಾಗಿರ್ಬೋದು, ಕಮ್ಯುನಿಕೇಟ್ ಮಾಡಲಿಕ್ಕೆ, ಕಾಂಟ್ಯಾಕ್ಟಲ್ಲಿ ಇರ್ಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ಈ ಸುದಿನದಲ್ಲಿ ನಾನು ನನ್ನ ಸ್ನೇಹಿತರಾಗಿ ಬಂದಿರುವಂಥ ನಿಮ್ಮೆಲ್ರಿಗೂ ಕೂಡ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂತ ಹೇಳಿದರೆ, ಸಾಕಷ್ಟು ನನಗೆ ಫ್ಯಾಮಿಲಿ ಕೂಡ ಕೆಲವೊಂದು ಬಾರಿ ಸಪೋರ್ಟ್ ನೀಡಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ ನನ್ನ ಜೊತೆ ನಿಂತ್ರಿ, ನನ್ನನ್ನು ಏನು ಮಾಡಿದ್ರಿ, ನನ್ನ ಮೇಲೆ ಟ್ರಸ್ಟ್ ಮಾಡಿದ್ರಿ, ನನಗೆ ವಿಶ್ವಾಸ ತೋರಿಸಿದ್ರಿ, ನೀವು ಬೆಂಬಲ ನೀಡಿದ್ದೀರಿ. ನಿಮ್ಮೆಲ್ಲರ ಬೆಂಬಲ ಕಾರಣದಿಂದ ಇವತ್ತು ನನ್ನ ಲೈಫ್ ತುಂಬ ವಂಡರ್ಫುಲ್ ಆಗಿದೆ. ರಿಯಲಿ ಹೇಳಬೇಕು ಅಂತ ಹೇಳಿದರೆ, ನಾನು ನನ್ನ ಜೀವನದಲ್ಲಿ ನೀವೆಲ್ಲರೂ ಏನು ಬಂದು ನನ್ನ ಜೊತೆ ನೀಡಿದ್ದೀರಿ, ತಮಗೆಲ್ರಿಗೂ ಕೂಡ ನಿಮ್ಮನ್ನೆಲ್ಲ ಕೊಟ್ಟಿರುವಂಥ ಯೂನಿವರ್ಸಿಗೆ ನಾನು ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೌಮ್ಯ, ಪೂಜಾ, ಪ್ರೀತಿ, ಆಮೇಲೆ ವಿನುತಾ ಆಗಿರ್ಬೋದು, ಹಾಗೆ ಸಾಕಷ್ಟು ನನ್ನ ಫ್ರೆಂಡ್ಸ್ ಎಲ್ಲರೂ ಇದ್ದೀರಿ, ಎಲ್ಲರ ಹೆಸರು ನಾನು ತಗೊಳ್ತೀನಿ. ಸೊ ಎಲ್ರಿಗೂ ನಾನು ಹೇಳೋದೇನು ಅಂದರೆ, ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನೀವಿದ್ದೀರಿ ಅನ್ನೋ ಕಾರಣಕ್ಕೆ ನಾನಿದ್ದೀನಿ. ಸೊ ಇವತ್ತು ನಾನು ಇಷ್ಟು ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ ಅಂದರೆ ಒಂದಲ್ಲ ಒಂದು ಕಾರಣದಿಂದ ನೀವು ಇದಕ್ಕೆ ಆಧಾರ ಆಗಿದ್ದೀರಿ ಅಂತ ಹೇಳ್ತಿದ್ದೀನಿ. ಸೊ ನನ್ನ ಲೈಫನ್ನು ವಂಡರ್ಫುಲ್ ಆಗಿ ಮಾಡಿರುವಂಥ ನಿಮ್ಮೆಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಹೇಳ್ತಾ ಇದ್ದೀನಿ. Thank you, thank you so much. Sorry, ನಿಮ್ಮ ನಂಬರ್ಗಳು ನನ್ನ ಹತ್ರ ಇಲ್ಲ, ನಾನು ನಿಮಗೆ ಮೆಸೇಜ್ ಮಾಡಲಿಕ್ಕೆ ಆಗ್ತಿಲ್ಲ. ಮತ್ತು ಇನ್ನೂ ಒಂದೇನು ಅಂದರೆ, ಒಂದು ಸಣ್ಣ ಒಂದು ಸಂದೇಶ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಒಂದು ಹಂಬಲ್ ರಿಕ್ವೆಸ್ಟ್. ಯಾರೋ ಕಳಿಸಿರುವಂಥ ಫಾರ್ವರ್ಡ್ ಮೆಸೇಜ್ನ ನಾವು ಫಾರ್ವರ್ಡ್ ಮಾಡಿ ವಿಶ್ ಮಾಡೋಕ್ಕಿಂತ ಒಂದು ಸೆಕೆಂಡು ಒಂದು ವಾಯ್ಸ್ ಮೆಸೇಜು ಅಥವಾ ವಿಡಿಯೋ ಮಾಡಿ ನಾವೆಲ್ಲ ನಮ್ಮ ಸ್ನೇಹಿತರಿಗೆ ವಿಶ್ ಮಾಡೋಣ ಅಂತ ಹೇಳ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ರೀತಿ ಮಾಡೋದ್ರಿಂದ ನಮ್ಮ ಬಾಂಡಿಂಗ್ ಇನ್ನೂ ಕೂಡ ಹೆಚ್ಚಾಗುತ್ತೆ ಅಲ್ವಾ? ಸೊ ಯಾರೆಲ್ಲ ಮರ್ತಿದ್ದೀವಿ, ನಮ್ಮನ್ನು ನಾವು ನೆನ್ಪು ಮಾಡ್ಕೊಳ್ಳಿಕ್ಕೆ, ಹಳೆಯ ದಿನಗಳನ್ನು, ಹಳೆಯ ನೆನಪುಗಳನ್ನು ಮಾಡಲಿಕ್ಕೆ ಈ ಒಂದು ಫ್ರೆಂಡ್ಶಿಪ್ ಡೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾರೋ ಕಳಿಸಿರೋ ಫಾರ್ವರ್ಡ್ ಮೆಸೇಜ್ಗಳನ್ನು ಸೈಡಿಗೆ ಇಟ್ಟು ಒಂದು ಸೆಕೆಂಡ್ ಟೈಮ್ ತೊಗೊಂಡು ವಿಡಿಯೋ ಮಾಡೋಣ, ವಾಯ್ಸ್ ಕಾಲ್ ಮಾಡಿ ನಾವೆಲ್ಲರೂ ವಿಶ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ತಪ್ಪಾಗಿದೆ ಅಂತ ಅನಿಸಿದ್ರೆ ನನ್ನನ್ನು ಕ್ಷಮಿಸಿ, ಓಕೆನಾ? ನಿಮ್ಮ ನಂಬರ್ ನನ್ನ ಹತ್ರ ಅಂತೂ ಇಲ್ಲ, ಪ್ಲೀಸ್ ನನಗೆ ಕಳಿಸ್ಕೊಡಿ, ನಾನು ಸೇವ್ ಮಾಡ್ಕೊಳ್ತೀನಿ, ನಿಮಗೆಲ್ಲ ಕಾಲ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಮತ್ತು ಗೊತ್ತೋ ಗೊತ್ತಿಲ್ಲದೆ ನಾನೇನಾದರೂ ನನ್ನ ಫ್ರೆಂಡ್ಸ್ ಆಗಿರುವಂತೆ ನಿಮಗೆ ಮನಸ್ಸಿಗೆ ನೋವು ಮಾಡಿದ್ದೀನಿ ಅಥವಾ ನಿಮ್ಗೆ ಹರ್ಟ್ ಆಗಿರುವ ಥರ ನಡ್ಕೊಂಡಿದ್ದೀನಿ ಅಂದರೆ ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ಸಾರಿ ಕೇಳ್ತಾ ಇದ್ದೀನಿ, ನನಗೆ ಕ್ಷಮಿಸಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ನಿಮ್ಮೆಲ್ಲರಿಂದ ನಾನಿವತ್ತಿಲ್ಲಿದ್ದೀನಿ. ನನ್ನ ಈ ಒಂದು ಹ್ಯಾಪಿ ವಂಡರ್ಫುಲ್ ಲೈಫಿಗೆ ನೀವೆಲ್ಲರೂ ಕಾರಣೀಕರ್ತರಾಗಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. Thank you all, thank you so much. Happy friendship day. I love you everyone, I love you all. Thank you.